ಹಾಂ, ನೀವು ನೀವು ಆನ್ಸರ್ ಮಾಡಬೇಕು. ಹಾಂ.
ಪಾಠದ ಹೆಸರು.
ಹ್ಞೂ ಹ್ಞೂ
ಪ್ರಮುಖ ಆಟಗಾರರು ಎಂ ಶಾಂತ ಸುಂದರ್ ರಾವ್.
ಏಯ್, ಶ್ಯಾಮ್ ಸುಂದರ್ ರಾವ್ ಯಾರು ಕೈ ಎತ್ರಿ? ಶ್ಯಾಮ್ ಸುಂದರ್ ರಾವ್ ಯಾರು ಕೈ ಎತ್ರಿ? ಹಾಂ, ನೆಕ್ಸ್ಟ್ ಎ ರಮಣ ರಾವ್.
ಎ ರಾವಣ್ ರಾವ್.
ಹಾಂ, ನೆಕ್ಸ್ಟ್ ಜಿಮ್ಮಿ ಜಾರ್ಜ್.
ಮೂರನೇದು.
ಹಾಂ, ಹೇಳು ಜೋರಾಗೆ.
ನಾಲ್ಕನೇದು ಜೆ ಇ ಸುಧರ್ ಶ್ರೀಧರ್.
ಹ್ಞೂ, ಶ್ರೀಧರನ್. ಹಾಂ,
ಐದನೇದು ಚಾರ್ಲ್.
ಚಾರ್ಲ್ಸ್ ಕಿರ್ಲಿ. ಹಾಂ,
ಆರನೇದು.
ಎಮಿಲ್ಕಾ ರೂಯಿಸ್. ಆಯಿತಾ, ಕೂತ್ಕೊಳ್ರಿ. ಈಗ ಇಲ್ಲಿ ಐದು ಜನ ಅಂತಾರಾಷ್ಟ್ರೀಯ ಆಟಗಾರರು ಬಂದಿದ್ದಾರೆ, ಅಂತಾರಾಜ್ಯದವರು ಅಲ್ವಾ? ಅವರವರು ತಮ್ಮ ಪರಿಚಯಗಳನ್ನು ಮಾಡ್ಕೊಳ್ತಾರೆ. ಮೊದಲನೇದಾಗಿ ಎಂ ಶ್ಯಾಮ್ ಸುಂದರ್ ರಾವ್ ಅವರು ಶ್ರೀನಿವಾಸ. ಹ್ಞೂ, ಈ ಕಡೆ ತಿರುಗಿ, ಈ ಕಡೆ ತಿರುಗು.
ಎಂ ಸುಂದರ್ ಎಂ ಸುನ್ ಶಾಂತಸುಂದರ್ ರಾವ್ ಆಂಧ್ರ ಪ್ರದೇಶ ಆಂಧ್ರ ಪ್ರದೇಶದವರಾದ ಇವರು ಹಲವು ಬಾರಿ ಭಾರತ ತಂಡವನ್ನು ಪ್ರತಿನಿಧಿಸಿದ್ದಾರೆ. ಇವರ ಕ್ರೀಡಾ ಸಾಧನೆಗಳು ಭಾರತ ಸರ್ಕಾರವು ಅರ್ಜುನ ಪ್ರಶಸ್ತಿ ಮತ್ತು ಕ್ರೀಡಾ ತರಬೇತಿ ಸಾಧನೆಗಾಗಿ ದ್ರೋಣಾಚಾರ್ಯ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದೆ.
ಕೂತ್ಕೊ. ಈಗ ಪ್ರಶ್ನೆ ಕೇಳು ಅದ್ರ ಮೇಲೆ ಇವ್ರಿಗೆ, ಸ್ಟೂಡೆಂಟ್ಸಿಗೆ. ನೀನೇ ಅಶ್ವಿನಿ, ಇವ್ರಿಗೆ ಕೇಳು.
ಶ್ಯಾಮ್ ಸುಂದರವ್ ಎಲ್ಲಿ ಜನಿಸಿದರು?
ಹಾಂ, ಮತ್ತೆ ಪ್ರಶ್ನೆ ಅದೇ ಕೇಳು.
ಇವರಿಗೆ ಯಾವ ಪ್ರಶಸ್ತಿ ಸಿಕ್ಕಿದೆ?
Next A Ramana Rao, Ashwini N.
Andhra ಪ್ರದೇಶದಲ್ಲಿ ಇವರು ಹಲ ಹಲವು ಬಾರಿ ಭಾರತದ ವಾಲಿಬಾಲ್ ತಂಡವು ಪ್ರತಿನಿಧಿಸಿದರು. ಇವರ ಸಾಧನೆಯನ್ನು ಗಮನಿಸಿ ಭಾರತವು ಸರ್ಕಾರವು ಅರ್ಜುನ ಪ್ರಶಸ್ತಿ ಮತ್ತು ದ್ರೋಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು.
ಹ್ಞೂ, ಈಗ ಪ್ರಶ್ನೆ.
ಇವರು ಎಲ್ಲಿ ಜನಿಸಿದರು? ಆಂಧ್ರ ಪ್ರದೇಶ.
ಯಾರು ಯಾರು ಹೇಳು.
ರಮಣರಾವ್ ಎಲ್ಲಿ ಜನಿಸಿದರು?
ಹಾಂ, ನೆಕ್ಸ್ಟ್ ಪ್ರಶ್ನೆ. ಒಂದೇ ಪ್ರಶ್ನೆ ಅದು, ಇನ್ನೊಂದು ಪ್ರಶ್ನೆ ಬರುತ್ತೆ ನೋಡ್ರಿ. ಯಾವ ಪ್ರಶಸ್ತಿ ಸಿಕ್ಕಿದಾವೆ? ಪಲ್ಲವಿ ಕೇಳು ಪುಟ, ಪಲ್ಲವಿ ಕೇಳು.
ರಮಣ. ಇವರಿಗೆ ಪ್ರಶಸ್ತಿ ಯಾವ್ದು ಸಿಕ್ಕಿತು?
ಹಾಂ ಹಾಂ, ನೆಕ್ಸ್ಟ್ ಪ್ರಶ್ನೆ ಇನ್ನೊಂದು ಐತೆ ನೋಡು. ಜಿಮ್ಮಿ ಜಾರ್ಜ್ ಅಶ್ವಿನಿ ಅಲ್ಲ, ಇವಳು ಪಲ್ಲವಿ ಹೇಳಪ್ಪ ಅದ್ರ ಪಲ್ಲ ಅವ್ರ ಬಗ್ಗೆ.
ಜಿಮ್ಮಿ ಜಾರ್ಜ್ ಕೇರಳದವರಾದ ಇವರು ಭಾರತದ ಅತ್ಯು ಅತ್ಯುತ್ತಮ ಆಟಗಾರರಲ್ಲಿ ಒಬ್ಬರಾಗಿದ್ದಾರೆ. ಇಟಲಿ ದೇಶದ ಖಾಸಗಿ ತಂಡದ ಪರವಾಗಿ ಆಡುತ್ತಿದ್ದ ಇವರು ಕಾರು ದುರ್ ದುರ್ಘಟನೆಯಿಂದ ಇಟಲಿಯಲ್ಲಿಯೇ ಮೃತಪಟ್ಟರು. ಕೇರಳ. ಜಿಮ್ಮಿ ಜಾರ್ಜ ಎಲ್ಲಿ ಜನಿಸಿದರು?
ಹ್ಞೂ
ಕೇರಳ.
ಇವರು ಎಲ್ಲಿ ಮೃತಪಟ್ಟರು?
ಹೆಂಗೆ?
ಹೇಗೆ ಮೃತಪಟ್ಟರು?
ನೆಕ್ಸ್ಟ್.
ಜೆ ಇ ಶ್ರೀಧರನ್ ತಮಿಳುನಾಡಿನವರಾದ ಇವರು ಭಾರತದ ಅತ್ಯುನ್ ಅತ್ಯುತ್ತಮ ಸೆಟರ್ ಆಗಿದ್ದರು. ಭಾರತದ ವಿವಿಧ ವಯೋಮಾನದ ತಂಡ ತಂಡಗಳನ್ನು ತರಬೇತುಗೊಳಿಸುವ ಜವಾಬ್ದಾರಿಯನ್ನು ಹೊಂದಿರುತ್ತಾರೆ.
ನೆಕ್ಸ್ಟ್. ಒಂದೊಂದೇ ಪಾಯಿಂಟ್ ಹೇಳ್ಬೇಕು ನೀನು. ಹ್ಞೂ.
ಚಾರ್ಲ್ಸ್ ಚಾರ್ಲ್ಸ್ ಕಿರಲಿ ಮೂರನೇ ನವೆಂಬರ್ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅಮೆರಿಕದ
ಬುಕ್ಸ್ ಕೆಳಗೆ ಸ್ವಲ್ಪ ಉಂಟು, ದೂರ ಇಡು.
ಮಿಚನರಿಯಲ್ಲಿ ಜನಿಸಿದರು. ವಾಲಿಬಾಲ್ನಲ್ಲಿ ಪ್ರಖ್ಯಾತಿ ಪಡೆದಿದ್ದರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧವಾಗಿದ್ದು ಕಾರ್ಕ್ ಎಂ ಕರ್ಚ್ ಎಂಬ ಅಡ್ಡ ಹೆಸರಿನಿಂದ ಕರೆಯುತ್ತಾರೆ. ಇಪ್ಪತ್ತು ಇಪ್ಪತ್ತನೇ ಶತಮಾನದ ವಿಶ್ವ ಶ್ರೇಷ್ಠ ವಾಲಿಬಾಲ್ ಆಟಗಾರರ ಆಟಗಾರರ ಕರ್ಚ್ ಕಿರಲಿ ಅಮೆರಿಕ ಪುರುಷರ ತಂಡದಲ್ಲಿ ಆಡಿದ್ದು ಕೆಳಕಂಡ ಪದ ಪದಕ ಬಹುಮಾನಗಳನ್ನು ಪಡೆದಿದ್ದಾರೆ. ಲಾಲ್ ಲಾಸ್
Angeles.
Los Angeles. ಹಾಂ.
ಲಾಸ್ ಏಂಜಲೀಸ್ ನಡೆದ ಒಲಿಂಪಿಕ್ನಲ್ಲಿ ಚಿನ್ನದ ಪದಕ. ಜಪಾನ್ನಲ್ಲಿ ಟೋ ಟೋಕಿಯೋದಲ್ಲಿ ನಡೆದ ವಿಶ್ವಕಪ್.
Title.
ಪೊರಿ ಪೊರಿಸ್ ಪ್ಯಾರಿಸ್ನಲ್ಲಿ ನಡೆದ ವಿಶ್ವ ವಿಶ್ವ ಚಾಂಪಿಯನ್ ಟೈ ಟೈಟಲ್.
Paris.
ಸಿಯೋಲ್ನಲ್ಲಿ ನಡೆದ ಒಲಿಂಪಿಕ್ನಲ್ಲಿ ಚಿನ್ನದ ಪದಕ.
ಇಪ್ಪತ್ತನೇ ಶತಮಾನದ ವಿಶ್ವ
ಹೆಸರು ಹೇಳಪ್ಪ, ಅವ್ರ ಹೆಸರು ಹೇಳು.
Emilcar Emilcar
Emily Carr.
ಹಾಂ, ಹೇಳು.
ಇಪ್ಪತ್ತನೇ ಶತಮಾನದ ವಿಶ್ವ ಶ್ರೇಷ್ಠ ವಾಲಿಬಾಲ್ ಆಟಗಾರ್ತಿ ಮೇ ಎಂಟು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ
ಕ್ಯೂಬಾದಲ್ಲಿ
ಕ್ಯೂಬಾದಲ್ಲಿ ಜನಿಸಿ ಇವರು ತಮ್ಮ ತಮ್ಮ ದೇಶ ದೇಶಕ್ಕೆ ವಿಶ್ವ ಶ್ರೇಷ್ಠ ದರ್ಜೆಯ ಸ್ಥಾನವನ್ನು ತೆಗೆದುಕೊಂಡು ತಂದುಕೊಟ್ಟ ಕೀರ್ ಕೀರ್ತಿ ಇವರ್ ಇವರ ಇವರದು.
ವಿಶ್ವ ದರ್ಜೆಯ ತಂದುಕೊಟ್ಟ ಇವರದು.
ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಸಾವಿರದ ಎರಡು ಸಾವಿರದವರೆಗೆ ಈ ಹೀಗೆ ಅದ್ಭುತ ಸಾಧನೆ ಬೋ ಬಾರ್ಸಿಲೋನಾದ ನಡೆದ ಒಲಂಪಿಕ್ನಲ್ಲಿ ಚಿನ್ನದ ಪದಕ.
ಎರಡು ಸಾವಿರದ ಈಕೆಯ ಈಕೆಯ ಬಾರ್ಸಿಲೋನಾ.
ಬೆರ್ಸ್ ಬ್ರೆಜಿಲ್ನಲ್ಲಿ ನಡೆದ ನಡೆದ ವಿಶ್ವ ಚಾಂಪಿಯನ್
ಬ್ರೆಜಿಲ್ನಲ್ಲಿ ಚಾಂಪಿಯನ್ನಲ್ಲಿ
ಚಾಂಪಿಯನ್ ಚಾಂಪಿಯನ್ನಲ್ಲಿ ಟೈಟಲ್ ಟೈಟಲ್
ಟೋಕಿಯೋದಲ್ಲಿ ನಡೆದ ವಿಶ್ವಕಪ್.
ಹೇಳು ಪಲ್ಲವಿ, ಕುತ್ಕೋ ನೀನು.
ಟೊ.
ಹಾಂ ಹೇಳು.
ಟೋಕಿಯೋದಲ್ಲಿ ನಡೆದ ವಿಶ್ವಕಪ್ ಟೈಟಲ್, ಅಟ್ ಅಟ್ಲಾಂಟಾದಲ್ಲಿ ನಡೆದ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ, ಸಿಡ್ನಿಯಲ್ಲಿ ನಡೆದ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ, ಹೀಗೆ ಅನೇಕ ಸಾಧನೆಯೊಂದಿಗೆ ತನ್ನ ಕೀರ್ತಿ ಶಿಖರವನ್ನೇರಿ ವಿಶ್ವವಿಖ್ಯಾತ ಮಟ್ಟಕ್ಕೆ ಏರಿದ್ದಾರೆ.
ಬುಕ್ಸ್ ಕೆಳಗಿಡ್ರಲ್ಲಿ, ಲೇ ಕೆಳಗಿಡ್ರು ಬುಕ್ಸ್. ಹ್ಞೂ ನೀನೀಗ ಅದಿಷ್ಟು ಜನ ಹೇಳ್ಕೊಡಪ್ಪ ಅವರಿಗೆ, ಅವರು ಅಷ್ಟು ಜನ ಹೇಳ್ಕೊಡು ಹೆಸರು. ಪ್ರಮುಖ ಆಟಗಾರರ ಹೆಸರು ಹೇಳ್ಕೊಡು, ಅಷ್ಟು ಜನ ಹೇಳ್ಬೇಕೆಲ್ಲರೂ ಜೋರಾಗಿ.
ಪ್ರಮುಖ ಆಟಗಾರರು: M Shyam Sundar Rao, M Ravan M M Ramana Rao, Jimmy George, J J E Sridharan, Charles Kirali, Emilka Ruzzi.
ಯಾರವರು? ಏನು ಆಟಗಾರರು? ಪ್ರಮುಖ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ವಾಲಿಬಾಲ್ ಆಟಗಾರರಲ್ವಾ? ಹಾಂ, ಕೂತ್ಕೋ. ಈಗ ಅಭ್ಯಾಸಗಳು ತೆಗಿ ಪಲ್ಲವಿ. ಪ್ರಶ್ನೆಗಳ ಅಭ್ಯಾಸಗಳು
ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ. ಎಂ ಶ್ಯಾಮಸುಂದರ್ ರಾವ್ ಅವರು ಡ್ಯಾಶ್ ರಾಜ್ಯದವರು.
ಬರೀ. ಈ ಕಡೆ ಸೈಡಿಗೆ ಬಂದು ಬರೀ, ಕಾಣಬೇಕು ಬರೆಯೋದು. ಎರಡನೇ ಪ್ರಶ್ನೆ ಹೇಳು ನೀನು, ಕೇಳ, ಆಮೇಲೆ ಉತ್ತರ ಬರಬೇಕು. ಹಾಂ,
ಎ ರಮಣರಾವ್ ಇವರಿಗೆ ಭಾರತ ಸರ್ಕಾರವು ಕ್ರೀಡಾ ಸಾಧನೆ ಸಾಧನೆಗೆ ಡ್ಯಾಶ್ ಪ್ರಶಸ್ತಿ ನೀಡಿ ಗೌರವಿಸಿದೆ. ಎಂ ಶ್ಯಾಮಸುಂದರ್ ರಾವ್ ರವರಿಗೆ ಕ್ರೀಡಾ ತರಬೇತಿ ಸಾಧನೆಗೆ ಡ್ಯಾಶ್ ಪ್ರಶಸ್ತಿ ನೀಡಿ ಗೌರವಿಸಿದೆ.
ಕೇರಳದವ ಕೇರಳದವರಾದ ಡ್ಯಾಶ್ ಇವರು ಇಟಲಿ ದೇಶದ ಖಾಸಗಿ ತಂಡದ ಪರವಾಗಿ ವಾಲಿಬಾಲ್ ಆಡ್ ಆಡಿರುತ್ತಾರೆ. ವಿಶ್ವದ ಶ್ರೇಷ್ಠ ಆಟಗಾರ್ತಿಗಳಲ್ಲಿ ಕ್ಯೂಬಾ ದೇಶದ ಆಟಗಾರ್ತಿಯ ಹೆಸರು ಡ್ಯಾಶ್.
ಎಮಿಲ್ಕಾ.
ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎಂ ಶ್ಯಾಮಸುಂದರ್ ರಾವ್ ರವರಿಗೆ ನೀಡಿರುವ ಪ್ರಶಸ್ತಿಗಳಾವುವು?
ಜೋರಾಗಿ ಹೇಳಕ್ಕೆ ಹೇಳು.
ಜೋರಾಗಿ ಹೇಳಿ. ಚಾರ್ಲ್ಸ್ ಕಿರಣಿ ಅವರು ಪಡೆದಿರುವ ಪದಕಗಳನ್ನು ಪಟ್ಟಿ ಮಾಡಿ.
ಏ ಯಾರು ಹೇಳ್ತಾರೆ ಅವ್ರ ಹತ್ರ ಹೇಳಿಸು, ಒಬ್ರ ಹತ್ರ ಹೇಳಿಸು.
ಒಬ್ರು ಹೇಳಿ.
ಲಾಸ್ ಏಂಜಲೀಸ್ನಲ್ಲಿ ನಡೆದ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ. ಜಪಾನಿನ ಟೋಕಿ ಟೋಕಿಯೋದಲ್ಲಿ ನಡೆದ ವಿಶ್ವಕಪ್ ಟೈಟಲ್. ಪ್ಯಾರೆ ಪ್ಯಾರಿಸ್ನಲ್ಲಿ ನಡೆದ ವಿಶ್ವ ಚಾಂಪಿಯನ್ಶಿಪ್ ಟೈಟಲ್. ಸಿಯೋಲ್ನಲ್ಲಿ ನಡೆದ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ.